Hello everyone, welcome back to my daily cooking vlogs. ಈ ಹಿಂದೆ ನಾನು ನನ್ನ ಮಗನಿಗೆ ಮಿಲ್ಕ್ ಮಿಕ್ಸ್ ಪೌಡರ್ನ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ತುಂಬ ಜನ ಅದರ ಲಿಂಕ್ ಸಿಗ್ತಾ ಇಲ್ಲ, ಮತ್ತೆ ಮಾಡಿ ಮಾಡಿ ಅಂತ ರಿಕ್ವೆಸ್ಟ್ ತುಂಬ ಡಿ ಎಮ್ಸ್ ಮಾಡ್ತಾಯಿದ್ರಿ. ಸೊ ಹಾಗಾಗಿ ನಾನೂ ಸಹ ಸುಮಾರು ಒಂದು ಒಂದೂವರೆ ತಿಂಗಳಿಂದ ಮಾಡೋದಕ್ಕೆ ಟೈಮೇ ಆಗಿರಲಿಲ್ಲ. ಸೊ ಇವತ್ತು ಮತ್ತೆ ಮಿಲ್ಕ್ ಮಿಕ್ಸ್ ಪೌಡರ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚೇಂಜಸ್ ಮಾಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವ ಕಪ್ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಕಪ್ ಮೆಷರ್ಮೆಂಟ್ನಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ನೂ ಹಾಕ್ಕೋತಾ ಇದ್ದೀನಿ. ಮೊದಲಿಗೆ ವಾಲ್ನಟ್ಸ್ ಹಾಕ್ಕೊಂಡಿದ್ದೀನಿ. ಇದು ವಾಲ್ನಟ್ಸು, ಇದು ಹಾಫ್ ಕಪ್ ಮೆಷರ್ಮೆಂಟ್ ತೊಗೊಂಡಿರೋದು ನಾನು. ಈ ಕಪ್ನಲ್ಲಿ ನಾನು ಏನೇ ಹಾಕಿ ಎಷ್ಟೆಷ್ಟು ಹಾಕಿ ಮಾಡ್ತೀನೋ ಆ ಪೌಡರ್ ಏನು ಫಾರ್ಮ್ ಆಗುತ್ತಲ್ಲ ಕೊನೆಯಲ್ಲಿ, ಅದು ನನಗೆ ಒಂದು ಟ್ವೆಂಟಿ ಡೇಸ್ ತನಕ ಆಗುತ್ತೆ. ನನ್ನ ಮಗ ಒಬ್ಬನೇ ಕುಡಿಯೋದಾದರೆ, ಇಲ್ಲ ನಾವು ಮಧ್ಯೆ ಮಧ್ಯೆ ಒಂದೊಂದು ದಿವಸ ಕುಡಿತೀವಿ ಅನ್ನೋದಾದರೆ ಒಂದು ಫಿಫ್ಟೀನ್ ಡೇಸ್, ಒಂದು ಟ್ವೆಲ್ ಡೇಸ್ಗೆಲ್ಲ ಖಾಲಿ ಆಗುತ್ತೆ. ಸೊ ಯಾವತ್ತೂ ಫ್ರೆಶ್ ಆಗಿಯೇ ಮಾಡ್ಕೋಬೇಕು, ತಿಂಗ್ಳಾನ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಳ್ಳೋ ರೀತಿಯಲ್ಲಿ ಪ್ರಿಪೇರ್ ಮಾಡ್ಕೋಬೇಡಿ. ಈ ಥರ ಮಿಲ್ಕ್ ಮಿಕ್ಸ್ ಪೌಡರೆಲ್ಲ ಸ್ವಲ್ಪ ಫ್ರೆಶ್ ಆಗಿದ್ದಷ್ಟು ಆರೋಗ್ಯಕ್ಕೂ ಒಳ್ಳೆಯದು. ಇಲ್ಲಿ ಹಾಫ್ ಕಪ್ ಆಗುವಷ್ಟು ವಾಲ್ನಟ್ಸ್ನ ನೀಟಾಗಿ ಕಡಿಮೆ ಊರಿನಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಅಷ್ಟೇ ಪ್ರಮಾಣದಲ್ಲಿ ಬಾದಾಮಿನೂ ಸಹ ತೊಗೊಂಡು ಡ್ರೈ ರೋಸ್ಟ್ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಬಾದಾಮಿ ಆದ ನಂತರ ಗೋಡಂಬಿ, ಗೋಡಂಬಿನೂ ಅಷ್ಟೇ ಎಲ್ಲ ಡ್ರೈ ಫ್ರೂಟ್ಸು ಅಷ್ಟಷ್ಟೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಗೋಡಂಬಿನೂ ಏನೇ ನೀವು ಫ್ರೈ ಮಾಡೋದಾದ್ರೂ ಕಡಿಮೆ ಫ್ಲೇಮ್ನಲ್ಲೇ ಫ್ರೈ ಮಾಡಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಚೆನ್ನಾಗಿ ರೋಸ್ಟ್ ಆಗಬೇಕು. ಹಾಗಾಗಿ ಒಂದೊಂದನ್ನೇ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಒಟ್ಟಿಗೆ ಹಾಕಿ ರೋಸ್ಟ್ ಮಾಡಿದ್ರೆ ಮ ಗೋಡಂಬಿ ಸ್ವಲ್ಪ ಬೇಗ ಬಣ್ಣ ಬದಲಾಗುತ್ತೆ, ಬಾದಾಮಿ ಸ್ವಲ್ಪ ಲೇಟ್ ಫ್ರೈ ಆಗೋದು. ಸೊ ಆವಾಗ ಏನಾಗುತ್ತೆ, ಒಂದ್ರ ಬಣ್ಣ ಬದಲಾಗ್ಬಿಡುತ್ತೆ, ಒಂದು ಸೀದೋಗ್ಬಿಡುತ್ತೆ, ಒಂದು ಫ್ರೈಯೇ ಆಗಿರೋದಿಲ್ಲ, ಆ ರೀತಿ ಆಗುತ್ತೆ. ಸೊ ಹಾಗಾಗಿ ನೀವು ಏನೇ ಹಾಕಿದ್ರೂ ಸಪ್ರೇಟ್ ಸಪ್ರೇಟ್ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಬಾದಾಮಿ, ಗೋಡಂಬಿ, ವಾಲ್ನಟ್ಸ್ ಆಯಿತು. ಇವಾಗ ನೆಕ್ಸ್ಟ್ ಮಖಾನ, ಅಂದರೆ ಲೋಟಸ್ ಸೀಡ್ಸು. ನಾವು ಎಷ್ಟು ಕಪ್, ಯಾವ ಕಪ್ನಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಒಂದೊಂದು ಕಪ್ ತೊಗೊಂಡಿದ್ರೆ ಇದು ಮಖಾನ ಮಾತ್ರ ಎರಡು ಕಪ್ ತೊಗೋಬೇಕು. ಸೊ ಎರಡು ಕಪ್ಪು ನಾನು ಮಖಾನೂ ಅಷ್ಟೇ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಅದು ಕ್ರಿಸ್ಪ್ ಆಗೋವರೆಗೂ ಹುರಿದು ಅದೇ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದೇ ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ. ಹುರ್ಗಡ್ಲೆ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಇಪ್ಪತ್ತು ಅಥವಾ ಒಂದು ಹದಿನೈದು ಗ್ರಾಮ್ ಆಗುವಷ್ಟು ಏಲಕ್ಕಿ ಸೇರಿಸ್ತಾ ಇದ್ದೀನಿ, ಒಳ್ಳೆ ಫ್ಲೇವರ್ ಬರುತ್ತೆ. ಇದೆಲ್ಲ ಡ್ರೈ ಫ್ರೂಟ್ಸು ಮಕ್ಕಳಿಗೆ ಶಕ್ತಿ ಕೊಡೋದಾದರೆ ನೆಕ್ಸ್ಟ್ ಇಲ್ಲಿ ಸ್ಪೈಸಸ್ ಆ್ಯಡ್ ಮಾಡ್ತೀನಿ ಸ್ವಲ್ಪ. ಇದೆಲ್ಲ ಇಮ್ಯುನಿಟಿ ಬೂಸ್ಟರ್ಸು, ಅಂದರೆ ಮಕ್ಕಳಿಗೆ ಅವಾಗವಾಗ ಶೀತ, ಕೆಮ್ಮು, ಗಂಟ್ಲು ಕೆರೆತ ಆ ರೀತಿ ಎಲ್ಲ ಆಗದೇ ಇರಲಿ, ಇಮ್ಯೂನ್ ಚೆನ್ನಾಗಿರಲಿ, ಇಮ್ಯುನಿಟಿ ಅಂತ ಇದನ್ನು ಸ್ಪೈಸಸ್ನ ಹಾಕಬೇಕು. ತುಂಬ ಜಾಸ್ತಿನೂ ಬೇಡ, ಒಂದು ಸಣ್ಣ ಪೀಸ್ ಚಕ್ಕೆ, ಒಂದು ಐದರಿಂದ ಆರು ಲವಂಗ, ಒಂದು ಟೀ ಸ್ಪೂನ್ ಆಗೋಷ್ಟು ಕಾಳುಮೆಣಸು, ಇಷ್ಟು ಸಾಕು. ನೆಕ್ಸ್ಟ್ ಇನ್ನು ಮೂರು ಸ್ಪೂನ್ ಆಗೋಷ್ಟು ಗಸಗಸೆ. ಗಸಗಸೆ ಅಷ್ಟೇ ತುಂಬ ಒಳ್ಳೆಯದು, ತಂಪು ದೇಹಕ್ಕೆ, ಹಾಗಾಗಿ ಒಂದು ಮೂರು ಸ್ಪೂನ್ ಹಾಕೋತಾ ಇದ್ದೀನಿ.
ಒಂದು ಚಮಚ ಆಗುವಷ್ಟು ಸೋಂಪು. ಇದ್ರ ಜೊತೆಗೆ ಎಲ್ಲ ಸೀಡ್ಸ್ ಬರುತ್ತೆ ನೋಡಿ, ಅದನ್ನಾದರೂ ಹಾಕೋಬೋದು ನೀವು. ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸ್, ಅದು ಆ ರೀತಿ ಎಲ್ಲ ಸಿಗುತ್ತೆ ಸೀಡ್ಸು. ಅದೆಲ್ಲ ಒಂದು ಹತ್ತು ಹತ್ತು ಗ್ರಾಮ್ ಆಗುವಷ್ಟು ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನನ್ನಲ್ಲಿ ಇಲ್ಲಿ ಸೀಡ್ಸ್ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಅದನ್ನೆಲ್ಲ ಏನೂ ಹಾಕಿಲ್ಲ. ತಿಂಗಳ ತಿಂಗಳ ಅಂದರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ನಾವು ಚೇಂಜ್ ಮಾಡಿ ಮಾಡ್ಕೋಬೋದು ಕ್ವಾಂಟಿಟೀಸ್ನ. ಇವಿಷ್ಟೂ ಇವಾಗ ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದಕ್ಕೆ ಕರೆಕ್ಟಾಗಿ ಹಂಡ್ರೆಡ್ ಗ್ರಾಮ್ಸ್ ಆಗುವಷ್ಟು ನಾನು ಕಲ್ ಸಕ್ಕರೆ ಹಾಕೋತಾ ಇದ್ದೀನಿ. ಕೆಂಪು ಕಲ್ ಸಕ್ಕರೆನಾದರೂ ಹಾಕೋಬೋದು, ಬಿಳಿ ಕಲ್ ಸಕ್ಕರೆನಾದರೂ ಹಾಕೋಬೋದು. ಈ ಕಲ್ ಸಕ್ಕರೆ ಹಾಕೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಹಾಗೆಯೇ ಎಕ್ಸ್ಟ್ರಾ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಲಿಗೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನಿಮಗೆ ತುಂಬ ಸ್ವೀಟ್ ಬೇಕು ಅಂತ ಅನ್ಸಿದ್ರೆ ದೊಡ್ಡವ್ರಿಗೇನಾದರೂ ಕೊಡ್ತಾಯಿದ್ದೀವಿ ಅಂತ ಅವಾಗ ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕ್ಕೊಂಡು ನೀವು ಹಾಲಿಗೆ ಮಿಕ್ಸ್ ಮಾಡ್ಕೋಬೋದು. ಹಾಗೆಯೇ ನಾನಿಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಸಹ ಸೇರಿಸ್ಕೊಂಡು ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೊಳ್ಳೋದ್ರಿಂದ ತುಂಬ ಮಿಲ್ನಲ್ಲಿ ಪೌಡರ್ ಮಾಡಿಸೋಷ್ಟು ನುಣ್ಣದಾಗಿ ಆಗಲ್ಲ, ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ಆದ್ರೂ ಏನು ದಪ್ಪ ದಪ್ಪ ಪೀಸ್ಗಳೇನು ಇಲ್ಲದೇ ಇರೋ ರೀತಿಯಲ್ಲಿ ನೀವು ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೊಳ್ಳಿ. ಇದಕ್ಕೆ ಹಾಫ್ ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಯಾವ ಬ್ರ್ಯಾಂಡ್ ಮಿಲ್ಕ್ ಪೌಡರ್ನಾದರೂ ಹಾಕ್ಕೋಬೋದು. ಮಿಲ್ಕ್ ಪೌಡರ್ ಹಾಕೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆಯೇ ಮಕ್ಕಳು ಸ್ವಲ್ಪ ಇಷ್ಟಪಟ್ಟು ತಿನ್ ಕುಡಿತಾರೆ, ಹಾಗಾಗಿ ಮಿಲ್ಕ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಆಪ್ಷನಲ್ಲು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ನಮ್ಮ ಹತ್ರ ಮಿಲ್ಕ್ ಪೌಡರ್ ಇಲ್ಲ ನಾವು ಹಾಕಲ್ಲ ಅನ್ನೋದಾದರೆ ನೀವು ಹಾಕ್ ಹಾಕುವಂಥ ಅವಶ್ಯಕತೆ ಇಲ್ಲ. ಲಾಸ್ಟ್ ಟೈಮ್ ನಾನು ಇದಕ್ಕೆ ಕೊಕೋ ಪೌಡರ್ ಹಾಕಿದ್ದೆ. ಸೊ ಈ ಸಲ ಮಿಲ್ಕ್ ಪೌಡರು ಮತ್ತು ಅರಿಶಿನ ಹಾಕಿ ಈ ಫ್ಲೇವರ್ನಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲ ನಿಮ್ಮಲ್ಲಿ ಕೇಸರಿ ದಳ ಇದೆ ಅಂದರೆ ಅರ್ಶಿನದ ಬದಲು ಕೇಸರಿ ದಳನಾದರೂ ಹಾಕಿ ಪೌಡರ್ ಮಾಡ್ಕೋಬೋದು. ಹೊರಗಡೆ ಸಿಗೋವಂಥ ಯಾವುದೇ readymade health mix milk mix ಪೌಡರ್ಗೆ milk powder ಅಂತೂ ಹಾಕೇ ಹಾಕಿರ್ತಾರೆ. ಅದರಲ್ಲೂ ಈ ಬಾದಾಮ್ ಪೌಡರ್ ಅಂತ ಸಿಗುತ್ತೆ ನೋಡಿ, ಅದರಲ್ಲಿ ನಿಮಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮಿಲ್ಕ್ ಪೌಡರೇ ಇರುತ್ತೆ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಬಾದಾಮಿ ಇರುತ್ತೆ ಅಷ್ಟೇ ಅದರಲ್ಲಿ. ಸೊ ಮನೆಯಲ್ಲಿ ಮಿಲ್ಕ್ ಪೌಡರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಡ್ರೈ ಫ್ರೂಟ್ಸ್ನ ಜಾಸ್ತಿ ಹಾಕ್ಕೊಂಡು ಇನ್ನೂ ಹೆಲ್ದಿಯಾಗಿ ನಾವು ಮಾಡ್ಕೋಬೋದು. ನೋಡಿ ಎಷ್ಟಾಗಿದೆ ಅಂತ. ಇದೊಂದು ಟ್ವೆಂಟಿ ಡೇಸ್ಗೆ ಆಗುತ್ತೆ ನನಗೆ. ಸೊ ನೆಕ್ಸ್ಟ್ ಟ್ವೆಂಟಿ ಡೇಸ್ಗೆ ಇನ್ನೊಂದು ಬ್ಯಾಚ್ ನಾನು ಪ್ರಿಪೇರ್ ಮಾಡ್ಕೋತೀನಿ. ಸೊ ನೀವು ಸಹ ಈ ಹೆಲ್ತ್ ಮಿಕ್ಸ್ ಪೌಡರ್ನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ನೀವೇನಾದರೂ ಪ್ರಿಪೇರ್ ಮಾಡಿದ್ದು ಬೇರೆ ಏನಾದರೂ ಚೇಂಜಸ್ ಇದ್ದರೆ ತಿಳಿಸಿ, ನಾನು ಚೇಂಜ್ ಮಾಡ್ಕೋತೀನಿ.